ನಮಸ್ಕಾರ ಕರ್ನಾಟಕ. ಈ ಒಂದು ಸರಳ ವಸ್ತುವನ್ನು ಗಣೇಶನಿಗೆ ಏಕೆ ಅರ್ಪಿಸುತ್ತಾರೆ ಗೊತ್ತಾ? ಅದರ ಹಿಂದಿರುವ ಅಚ್ಚರಿಯ ಕಾರಣವೇನು? ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ವಿವರವಾಗಿ ಎಲ್ಲವನ್ನು ತಿಳಿಸಿಕೊಡುತ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ದಿನಾಲೂ ಇದೇ ಥರ ಉಪಯುಕ್ತ ವಿಡಿಯೋಗಳು ಬರ್ತಾನೆ ಇರ್ತವೆ. ಗೌರಿ ಪೂಜೆ ವಿಡಿಯೋ ಇನ್ನು ಯಾರೆಲ್ಲ ನೋಡಿಲ್ಲ, ಆ ವಿಡಿಯೋ I card ಮತ್ತು ಎಂಡ್ ಸ್ಕ್ರೀನಲ್ಲೂ ಇರುತ್ತೆ, ನೋಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಗಣೇಶನಿಗೆ ಗರಿಕೆ ತುಂಬ ಪ್ರಿಯವಾದ ನೈವೇದ್ಯ. ಪುರಾಣಗಳ ಪ್ರಕಾರ ಅನಲಾಸುರ ಎಂಬ ಒಂದು ಅಸುರನು ಗಣೇಶನನ್ನು ನಾಶ ಮಾಡಿದಾಗ ಅವನ ದೇಹ ತುಂಬ ಬಿಸಿಯಾಗಿತ್ತು. ಆ ಉಷ್ಣವನ್ನು ಶಮನ ಮಾಡಲು ಋಷಿಗಳು ಗಣೇಶನಿಗೆ ಗರಿಕೆ ಅರ್ಪಿಸಿದರು. ಗರಿಕೆಗೆ ಶೀತಲ ಗುಣವಿರುವುದರಿಂದ ಅವನ ದೇಹ ತಂಪಾಗಿತ್ತು. ಆದ್ದರಿಂದಲೇ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯವಾದದ್ದು. ಪ್ರಕೃತಿ ದೃಷ್ಟಿಯಿಂದ ಗರಿಕೆ ಗಿಡವು ಶುದ್ಧತೆ, ತಂಪು ಮತ್ತು ಶಾಂತಿಯ ಸಂಕೇತ. ಅದನ್ನು ದೇವರಿಗೆ ಅರ್ಪಿಸುವುದು ಮನಸ್ಸು ಶಾಂತವಾಗಲು ಸಹಾಯಕವೆಂದು ನಂಬಿಕೆ ಇದೆ. ಗರಿಕೆಯಲ್ಲಿ ಇರುವ ಮೂರು ಎಲೆಗಳು ತ್ರಿಮೂರ್ತಿ. ನೀವು ಯಾವಾಗಾದರೂ ಗಮನಿಸಿದ್ದೀರಾ ಈ ಮೂರು ಎಲೆಗಳ ಅರ್ಥ? ತ್ರಿಮೂರ್ತಿ ಎಂದರೆ ಒಂದನೇದಾಗಿ ಬ್ರಹ್ಮ, ವಿಷ್ಣು, ಮಹೇಶ ಅಥವಾ ಮಹೇಶ್ವರ. ಹಾಗೂ ಈ ತ್ರಿಗುಣಗಳು ಅಥವಾ ಸ್ವತಃ ರಾಜತಮಗಳಿಗೆ ಸಂಕೇತ. ಗಣೇಶನಿಗೆ ಗರಿಕೆ ಅರ್ಪಿಸುವುದರಿಂದ ಇವೆಲ್ಲವೂ ಸಮತೋಲನವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆರೋಗ್ಯ ಮತ್ತು ಶಕ್ತಿಯ ದೃಷ್ಟಿಯಿಂದ ಈ ಗರಿಕೆ ಎಲೆಗಳಿಗೆ ಔಷಧೀಯ ಗುಣಗಳಿವೆ. ಅದನ್ನು ಅರ್ಪಿಸುವುದರಿಂದ ಮನಸ್ಸು, ದೇಹ ಹಾಗೂ ವಾತಾವರಣಗಳಲ್ಲಿ ಪವಿತ್ರತೆ ಹೆಚ್ಚುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಆದ್ದರಿಂದಲೇ ಪ್ರತಿಯೊಂದು ಗಣೇಶನ ಪೂಜೆಯಲ್ಲೂ ಗರಿಕೆ ಅತ್ಯಗತ್ಯ. ಈ ಸಂದರ್ಭದಲ್ಲಿ ಗಣೇಶನನ್ನು ದೇವತೆಗಳು ಪ್ರಾರ್ಥಿಸಿದರು. ಗಣೇಶನು ತನ್ನ ಬೃಹತ್ ರೂಪವನ್ನು ತಾಳಿ ಅನಲಾಸುರನನ್ನು ಒಬ್ಬನೇ ನುಂಗಿಬಿಟ್ಟನು. ಆದರೆ ಅವನ ದೇಹದೊಳಗೆ ಅನಲಾಸುರನ ಅಗ್ನಿಶಕ್ತಿ ಹರಡಿದುದರಿಂದ ಗಣೇಶನ ದೇಹ ತುಂಬ ಬಿಸಿಯಾಗಿ ಹೋಯಿತು. ಅದನ್ನು ನೋಡಿ ಋಷಿಗಳು ಒಂದು ಪರಿಹಾರವನ್ನು ಸೂಚಿಸಿದರು. ಅವರು ಗಣೇಶನಿಗೆ ದುರ್ವ ಅಥವಾ ಗರಿಕೆ ಅರ್ಪಿಸಿದರು. ಗರಿಕೆಯ ಶೀತಲ ಗುಣದಿಂದ ಆ ಉಷ್ಣವು ತಕ್ಷಣವೇ ಕಡಿಮೆಯಾಗಿ ಹೋಯಿತು.
ಅಂದಿನಿಂದ ಗಣೇಶನು ಗರಿಕೆಯನ್ನು ಅತ್ಯಂತ ಪ್ರಿಯವಾಗಿ ಸ್ವೀಕರಿಸುತ್ತಾನೆ. ಗರಿಕೆಯಿಂದ ಗಣೇಶನ ದೇಹ ತಂಪಾದಂತೆ ಭಕ್ತರ ಜೀವನದಲ್ಲೂ ಶಾಂತಿ, ನೆಮ್ಮದಿ, ಆರೋಗ್ಯ ಬರುತ್ತದೆ ಎಂದು ಜನ ನಂಬುತ್ತಾರೆ. ಅದಕ್ಕೆ ಪ್ರತಿಯೊಂದು ಗಣೇಶನ ಪೂಜೆಯಲ್ಲಿ ಗರಿಕೆ ಅವಶ್ಯಕ. ಗಣೇಶನು ವಿಘ್ನ ವಿನಾಶಕ ಎಂದು ಪ್ರಸಿದ್ಧ. ಗರಿಕೆ ಅರ್ಪಿಸಿದರೆ ಅಡೆತಡೆ, ಕಷ್ಟ, ಸಂಕಟಗಳು ದೂರವಾಗುತ್ತವೆ ಎಂದು ನಂಬಿಕೆ ಇದೆ. ಗರಿಕೆಯಲ್ಲಿ ತ್ರಿಮೂರ್ತಿ, ತ್ರಿಗುಣ, ತ್ರಿಕಾಲಗಳ ಸಂಕೇತವಿದೆ. ಅದನ್ನು ಅರ್ಪಿಸುವುದರಿಂದ ಜೀವನದಲ್ಲಿ ಸಮತೋಲನ ಬರುತ್ತದೆ. ಐಶ್ವರ್ಯ, ಆರೋಗ್ಯ, ಶುಭ ಫಲ ದೊರಕುತ್ತದೆ ಎಂದು ಪುರಾಣ ಹೇಳುತ್ತದೆ. ಈ ಗರಿಕೆಯ ಉಪಯೋಗಗಳು ಏನು ಎಂದರೆ, ಗರಿಕೆ ಅಥವಾ ದುರ್ವೆ ಗಿಡ ಒಂದು ಔಷಧಿ. ಇದರಲ್ಲಿ ಶೀತಲ ಅಥವಾ ತಂಪು ಗುಣ ಇದೆ. ರಕ್ತಸ್ರಾವ ನಿಲ್ಲಿಸಲು, ಹೊಟ್ಟೆ ಬಿಸಿ ಕಡಿಮೆ ಮಾಡಲು, ಶಾಂತಿ ತರಲು ಆಯುರ್ವೇದದಲ್ಲಿ ಬಳಸುತ್ತಾರೆ. ಮನೆ ಬಳಿ ಗರಿಕೆ ಬೆಳೆದರೆ ವಾತಾವರಣ ಶುದ್ಧವಾಗಿರುತ್ತದೆ. ಈ ಗರಿಕೆಯಿಂದ ಮನಸ್ಸಿಗೆ ಉಪಯೋಗ. ಗರಿಕೆ ಅರ್ಪಿಸುವ ಕ್ರಿಯೆ ಭಕ್ತನ ವಿನಯ, ಸರಳತೆ ತೋರುತ್ತದೆ. ಗರಿಕೆ ಸಾಮಾನ್ಯವಾಗಿ ಎಲ್ಲೆಡೆ ಸಿಗುತ್ತದೆ. ಅಂದರೆ ದೇವರಿಗೆ ಭಕ್ತಿ ತೋರಲು ದುಬಾರಿ ವಸ್ತು ಬೇಕಾಗಿಲ್ಲ, ಸರಳ ಹಸಿರು ಎಲೆ ಸಾಕು ಎಂಬ ಸಂದೇಶವನ್ನು ಸಾರುತ್ತದೆ. ಗಣಪತಿ ಉಪನಿಷತ್ತು ಹೇಳುವುದು ಯೋ ದುರ್ವಾಂದತಿ ಸಂಭಕ್ತಂ, ಅಂದರೆ ಯಾರು ಗರಿಕೆ ಅರ್ಪಿಸುತ್ತಾರೋ ಅವರು ನಿಜವಾದ ಭಕ್ತರು ಎಂದು ಹೇಳಲಾಗಿದೆ. ಅಂದರೆ ಗರಿಕೆ ಭಕ್ತಿಯ ಚಿಹ್ನೆ. ಗರಿಕೆಯ ವಿಶೇಷ ಸಂಖ್ಯೆ. ಗಣೇಶನಿಗೆ ಗರಿಕೆ ಇಪ್ಪತ್ತೊಂದು ಎಲೆಗಳು ಅರ್ಪಿಸುವುದು ವಿಶೇಷ. ಆ ಇಪ್ಪತ್ತೊಂದು ಅಂಕೆಯ ಅರ್ಥ ಐದು ಇಂದ್ರಿಯಗಳು ಪ್ಲಸ್ ಐದು ಪ್ರಾಣ ಪ್ಲಸ್ ಐದು ವಾಯು, ಐದು ತತ್ವ, ಒಂದು ಮನಸ್ಸು. ಟೋಟಲಿ ಇಪ್ಪತ್ತೊಂದು ಅಂಶಗಳನ್ನು ಈ ಗರಿಕೆ ಒಳಗೊಂಡಿದೆ. ಇದರಿಂದ ಸಂಪೂರ್ಣ ಜೀವನ ಗಣೇಶನಿಗೆ ಅರ್ಪಿಸಿದಂತೆ. ಗರಿಕೆ ಶಕ್ತಿಯ ನಂಬಿಕೆ. ಗರಿಕೆ ಒಂದು ವೈಬ್ರೇಷನ್ ಸಸ್ಯ. ಪವಿತ್ರ ಶಕ್ತಿ ಆಕರ್ಷಿಸುತ್ತದೆ. ಮನೆಗೆ ತಂದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಗರಿಕೆ ಇಲ್ಲದೆ ಗಣೇಶನಿಗೆ ಪೂಜೆ ಮಾಡಬೇಡಿ, ಆ ಪೂಜೆ ಅಪೂರ್ಣ. ಮೊದಲಿಗೆ ಗರಿಕೆ, ನಂತರ ಬೇರೆ ನೈವೇದ್ಯ ಅನ್ನೋದು ಪರಂಪರೆಯಲ್ಲಿದೆ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಕೊನೆಯದಾಗಿ ಭಕ್ತನಿಗೆ ಸಿಗುವ ಫಲಗಳು. ಕಾರ್ಯಗಳು ಅಡ್ಡಿಯಿಲ್ಲದೆ ನಡೆಯುತ್ತದೆ. ಮನೆಯಲ್ಲಿ ದರಿದ್ರತೆ ದೂರವಾಗುತ್ತವೆ. ಮಕ್ಕಳಿಗೆ ವಿದ್ಯಾಬುದ್ಧಿ ಹೆಚ್ಚಾಗುತ್ತದೆ. ವ್ಯಾಪಾರಗಳಲ್ಲಿ ಲಾಭವಾಗುತ್ತದೆ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಿ.
Yeah.